ಶ್ರೀ ಅರ್ಕ ಮಹಾಗಣಪತಿಯ ವಾರ್ಷಿಕೋತ್ಸವ ಮೊದಲನೇ ವರ್ಷ ಫೆಬ್ರವರಿ ಫೋರ್ಟೀನ್ತು. ತುಂಬ ಜನಗಳಿಗೆ ಗೊತ್ತಿದೆ ಆ ಶಬ್ದ, ಎಸ್ಪೆಷಲಿ ಪಾಶ್ಚಿಮಾತ್ಯ ದೇಶಗಳಿಂದ ಇನ್ಫ್ಲೂಯೆನ್ಸ್ ಆಗಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾನು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೂ ಕೂಡ ಒಂದು ಹದಿನಾಲ್ಕನೇ ತಾರೀಕು ಇಂಥ ಒಂದು ವಿಶೇಷವಾದ ಕಾರ್ಯ ಮಾಡಿದರೆ ಎಲ್ರಿಗೂ ಬೇರೆ ರೀತಿಯಲ್ಲೂ ಸ್ವಲ್ಪ ನೋಡಲಿ, ದೈವಿಕವಾಗೂ ನೋಡಲಿ, ಅವರು ಯಾವ ಇನ್ಯಾವುದೇ ರೀತಿಯ ಸಾಮಾಜಿಕ ದೃಷ್ಟಿಯಿಂದನೂ ಅವ್ರು ನೋಡ್ಕೊಳ್ಳಿ, ಆದರೆ ಅದು ನೆನಪಿಡ್ತಾರೆ ಅಂತ ಅಂದ್ಬಿಟ್ಟು ಆಗಿದೆ. ಜೊತೆಗೆ ಅದು not only in that aspect, ಇನ್ನು ಒಂದು ಇನ್ನೂ ಕೆಲವು ಒಳ್ಳೆಯ ಕೆಲಸಗಳಿದೆಯಲ್ಲ, ಅದು ನಿಮ್ಮಲ್ಲಿ ನಿಜವಾಗ್ಲೂ ಸಂಕಲ್ಪ ಇದ್ದರೆ, ಅದು ಸಮಾಜಕ್ಕೆ ಕಲ್ಯಾಣ ಮಾಡುವಂಥದ್ದಿದ್ರೆ ಅದು ಅದು ಮ್ಯಾನಿಫೆಸ್ಟ್ ಆಗುತ್ತೆ, ಅದು ನಿಜವಾಗ್ಲೂ ಆಗುತ್ತೆ. ನಿಮ್ಗಳೆಲ್ಲ ಜೀವನಗಳಲ್ಲೂ ಅಷ್ಟೇ ಆಗುತ್ತೆ. ಅದು ನಮಗೋಸ್ಕರ ನಾವೇ ಮಾಡ್ಕೊಳ್ಳುವಾಗ ಸ್ವಲ್ಪ ಕಷ್ಟ ನಷ್ಟಗಳು ವಿಘ್ನಗಳು ಹೆಚ್ಚು ಬರ್ತವೆ. ಅದೇನೋ ಪ್ರಕೃತಿ ನಿಯಮನೇ ಅಷ್ಟು ಆಶ್ಚರ್ಯ. ಇವಾಗ ಸಮಾಜಕ್ಕೆ ಮಾಡ್ತೀವಿ ಅಂದರೆ ಎಲ್ಲ ಒಳ್ಳೇದಾಗುತ್ತೆ. ನಾವೇನು ತಪ್ಪು ತಿಳ್ಕೊಂಬಿಟ್ಟಿದ್ದೀವಿ ಅಂದರೆ, ಇಲ್ಲ ಬೇರೆಯವ್ರಿಗೆ ಉಪಕಾರ ಮಾಡಿ ಮಾಡಿ ನಾನು ಕಷ್ಟಪಡ್ತಾ ಇದ್ದೀನಿ, ಎಲ್ಲ ಕಳ್ಕೊಂಬಿಟ್ಟೆ ಅಂತ ದುಃಖ ಪಡ್ತಾರೆ. ನಿಜವಾಗ್ಲೂ ಕಳ್ಕೊಬೇಡಿ, ಅದನ್ನು ಆನಂದವಾಗಿ ತಿರುಗಿಸ್ಬೇಕು. ಇಲ್ಲ ಬೇರೆಯವರು ಪಾಪ ಅವ್ರಿಗೆಲ್ಲ ಒಳ್ಳೇದಾಯ್ತಲ್ಲ, ಉಪಕಾರ ಆಯ್ತಲ್ಲ ನನ್ನಿಂದ, ಯಾವ ರೀತಿಯೂ ನನ್ನ ಅವರು ಬಳಸ್ಕೊಂಡ್ರಲ್ಲ ಒಳ್ಳೇದಾಗಲಿ. ಇನ್ನಂದರೆ ನಿಮಗೆ ತುಂಬ ಫ್ರೀಡಮ್ ಸಿಗುತ್ತೆ, ಇನ್ನು ಹೊಸ ಅಧ್ಯಾಯ ಓಪನ್ ಆಗುತ್ತೆ. ಅವ್ರುಗಳಂತೂ ನಿಮ್ಮ ಮೇಲೆ ಏನೂ ನಿಲ್ಸಕ್ಕಂತೂ ಆಗಲ್ಲ, ಯಾಕಂದರೆ ತೊಗೊಂಡಿದಾರಲ್ಲ ನಿಮ್ಮಿಂದ ಎಷ್ಟೋ ವಿಷಯಗಳನ್ನು. ಅವರು ಏನಿದ್ರು ಒಳ್ಳೇದೇ ಹೇಳಬೇಕಲ್ವ, ಒಳ್ಳೇದೇ ಹೇಳಿದೆ ಅಂದರೆ ಅಟ್ಲೀಸ್ಟ್ ಕೆಟ್ಟದಂತೂ ಹೇಳಲ್ಲ ಅಲ್ವಾ. ಹಾಗೆ ಇದು ನಿಯಮಗಳು ತುಂಬ ಚೆನ್ನಾಗಿದೆ, ಪ್ರಕೃತಿ ನಿಯಮಗಳು, ಪ್ರಿನ್ಸಿಪಲ್ಸ್ ಅಂತೀವಲ್ಲ ಆಫ್ the universe, ನಂಗೆ ತುಂಬ ಇಷ್ಟ. ಇರಲಿ, ಇಷ್ಟ ಆಯಿತು. ಸೊ ಹೀಗೆ ವಿಶೇಷವಾದ ನಾನು ಶಾಸ್ತ್ರೋಕ್ತವಾಗಿ ಆಗಬೇಕಲ್ವ ಈ ಒಂದು ಕಾರ್ಯಕ್ರಮ, ಟ್ರೆಡಿಷನಲ್ ಆಗಿ ವೇದಿಕ್ ಏನು ಪ್ರಿನ್ಸಿಪಲ್ಸ್ ಪ್ರಕಾರವಾಗಿ ಅದು ಪ್ರತಿಯೊಂದು ಆ ರೀತಿ ಆಗಲಿ ಅಂತ ಇಂಥವ್ರಿಗೆಲ್ರಿಗೂ ನಾನು ಎನ್ಕರೇಜ್ ಮಾಡಿ ಅವ್ರಿಗೆಲ್ಲರಿಗೂ ಬರಲಿ, ಎಲ್ರಿಗೂ ಗೊತ್ತಾಗಲಿ. ಎಲ್ಲ ಮನುಷ್ಯ ಕಡಿಮೆ ಆಗ್ತಾ ಇದೆ ಬರ್ತಾ ಬರ್ತಾ ಸಂಸ್ಕೃತಿ ಚಟುವಟಿಕೆಗಳು ಸ ಅಲ್ವಾ, ಕಲ್ಚರೆಲ್ಲ ಇಲ್ಲಿ ವಿದೇಶಗಳಲ್ಲಿ ಹೆಚ್ಚು ಪ್ರಕಾಶಿಸ್ ಪ್ರಕಾಶಮಾನವಾಗ್ತಾ ಇವೆ. ಅದಕ್ಕಿಲ್ಲಿ ಕೂಡ ಚೆನ್ನಾಗಿ ಭಾಸವಾಗಲಿ, ಜನಗಳಿಗೆ ಆನಂದ ತರಲಿ, ಕಲರ್ಫುಲ್ ಆಗಿರುತ್ತೆ ಕಲ್ಚರ್ ಅಲ್ವಾ, ಟ್ರೆಡಿಷನಲ್ಲೂ. ಅದು ನೋಡಿದ್ರೆ ಮೈ ಗಾಡ್ ಇದು ಕೂಡ ಮತ್ತು ಸರಿಯಾಗಿ ಅನಲೈಸ್ ಮಾಡೋಕೆ ಹೋದರೆ ಸೈಂಟಿಫಿಕ್ ಆಗಿದೆ ಎಲ್ಲನೂ, ವೈಜ್ಞಾನಿಕವಾಗಿಯೂ ಇದೆ. ಅಲ್ಲಿಗೆ ನಮ್ಮ ನಿಮ್ಮ ಪೂರ್ವಜರು ಏನೊಂದೂ ಅರ್ಥ ಇಲ್ಲದೆ ಏನೂ ಮಾಡಿಲ್ಲ, ಎಲ್ಲ ತುಂಬ ಅರ್ಥ ಇಟ್ಕೊಂಡು ಚೆನ್ನಾಗಿ ಚರ್ಚೆ ಮಾಡಿ ಬಹಳಷ್ಟು ಗಮನ ಇಟ್ಟು ಭವಿಷ್ಯದ ಎಷ್ಟೋ ಯುಗ ಯುಗಗಳಲ್ಲೂ ಕೂಡ ಅದೇ ಪ್ರಾಕ್ಟೀಸ್ ಕಂಟಿನ್ಯೂ ಆಗಬೇಕು, ಅಷ್ಟು ಸತ್ಯ ಅದರಲ್ಲಿ ನಿಂತ್ಕೊಂಡಿದೆ, ಸಬ್ಸ್ಟೆನ್ಸ್ ಅಂತೀವಲ್ಲ ಅದೇ. ಹಾಗೆ ಇದು ವಿಶೇಷವಾದ ಈ ಕಾರ್ಯಕ್ರಮ. ಇದನ್ನ ಎಲ್ಲ ದೇಶ ವಿದೇಶಗಳಿಂದನೂ ಪಾಪ ಅವರು ಪ್ರೀತಿ ಭಕ್ತಿಯಿಂದ ವಿಶ್ವಾಸದಿಂದ, ಅವ್ರು ಕನ್ನಡನೂ ಬರಲ್ಲ ಅನ್ನೋ ಹೇಳ್ತಾ ಇದ್ರೆ, ಕೇಳಿಸ್ಕೋತಾ ಇದ್ದಾರೆ ಎಷ್ಟೋ ಜನ, ಬಟ್ ಅವ್ರು ಇಂಗ್ಲೀಷಲ್ಲಿ ಆಮೇಲೆ ಹೇಳ್ತೀನಿ ನಾನು. ನೀವೆಲ್ಲ ಅಷ್ಟು ವಿಶ್ವಾಸ ಪ್ರೀತಿ ಇಟ್ಕೊಂಡು ನೀವು ಕೂಡ ಅದನ್ನು ನೋಡಕ್ಕೆ ಬಂದ್ರಲ್ಲ, ತುಂಬ ಭಾಳ ಸಂತೋಷ ಆಯಿತು.
ಹಲವಾರು ಪಾಶ್ಚಿಮಾತ್ಯರು ಇಲ್ಲಿ ಇರುವಂತದ್ದು ತುಂಬಾ ಸಂತೋಷದ ವಿಷಯ ಆಗುತ್ತೆ.
ನನ್ನ ಕೃ ನನ್ನ ಕೃತಜ್ಞತೆಗಳು.
ಸ್ವಾಮೀಜಿ, ಅರ್ಕಧಾಮದ ಹೊಸ ಯೋಜನೆಗಳ ಬಗ್ಗೆ ಒಂಚೂರು ಹೇಳಿ.
ನಮ್ಮ ಸಂಸ್ಕೃತ ಮೂಲ ಭಾಷೆ ಅಲ್ವಾ, ಒರಿಜಿನಲ್ ಭಾಷೆ. ಎಷ್ಟು ಇವು ಎಲ್ಲ ನಮ್ಮ ಸಾಹಿತ್ಯಗಳು ಪ್ರಧಾನವಾಗಿರೋದೆಲ್ಲ ಸಂಸ್ಕೃತ ಭಾಷೆಯಲ್ಲಿ ಹೆಚ್ಚು ಇವೆ, ಬೇರೆ ಭಾಷೆಗಳಲ್ಲೂ ಇವೆ, ಸಂಸ್ಕೃತದಲ್ಲಿ ಹೆಚ್ಚು ಇವೆ. ಲೈಕ್ ವೇದಾಸ್, ಉಪನಿಷತ್ಸ್, ಭಗವದ್ಗೀತಾ ಆಗಿರ್ಬೋದು, ಯೋಗಸೂತ್ರ, ಬ್ರಹ್ಮಸೂತ್ರ ಅಲ್ವಾ, ಈ ಥರದ್ದೆಲ್ಲ ಬಹಳ ಗಂಭೀರವಾಗಿ ಮನುಸ್ಮೃತಿ ಬರೆದಿರೋದು ಆಳವಾಗಿದೆ, ಹಾಗಿದೆ. ಅದಕ್ಕೆ ಮತ್ತು ನಾವು ದ ಎಲ್ಲ ದೇಶಗಳಲ್ಲೂ ಅವ್ರವ್ರ ಭಾಷೆಗಳನ್ನು ಉಳಿಸ್ಕೊಳ್ತಾರೆ, ಎಲ್ಲ ಸಂಸ್ಕೃತಿಯವರು. ನಮ್ಮ ಭಾಷೆ ನಮ್ಮ ದೇಶದ್ದು ಮೂಲವಾಗಿರೋದು ಉಳಿಸ್ಕೊಂಡ್ರೆ ತಪ್ಪಿಲ್ಲ ಅಲ್ವಾ. ಮತ್ತು ಅದು ಬೇರೆ ಎಲ್ಲ ಡೈಲೆಕ್ಟ್ಸ್ ಇದೆಯಲ್ಲ, ಭಾಷೆಗಳು ನಮ್ಮ ದೇಶದಲ್ಲಿ ಬೇರೆ ಬೇರೆ, ಅದು ಅವುಗಳಲ್ಲೆಲ್ಲ ಸಂಸ್ಕೃತದ ಪೋಷಣೆ ಹಿಂದ್ಗಡೆಯಿಂದ ಇದೆ. ಹಾಂ, ವೈಯಕ್ತಿಕವಾಗಿಯೂ ಇದೆ, ಅವುಗಳ ಗೌರವ, ಅದರ ಸ್ಥಾನಮಾನ ಇದೆ. ಆದರೂ ಸಂಸ್ಕೃತದ ಒಂದು ನ್ಯೂಟ್ರಿಷನ್ನು ಹಿಂದ್ಗಡೆಯಿಂದ ಇದೆ. ಅದಕ್ಕೋಸ್ಕರ ಅದಕ್ಕೆ ಶಾಲೆ ಓಪನ್ ಮಾಡಿದೆ ಆಗಿದೆ, ಗುರುಕುಲ ಅಂತಲೂ ಕರಿತೀವಿ. ಅದಲ್ಲದೆ ಬೇರೆ ಶಾಲೆ ಅರ್ಕ ಮಹಾವಿದ್ಯಾಲಯ ಅಂತ ಇದೆ, ಅಲ್ಲಿ ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ಅವರಿಗೆ ತುಂಬ ಚೆನ್ನಾಗಿ ಯೂನಿಫಾರ್ಮ್ಸು, ಟೆಕ್ಸ್ಟ್ ಬುಕ್ಸು ಮತ್ತು ಒಳ್ಳೆ ಮಧ್ಯಾಹ್ನದ ಉಪಹಾರ, ಒಳ್ಳೆಯ ಕೋಚಿಂಗು ಇದೆಲ್ಲ ಕೊಟ್ಟು ಮಾಡಬೇಕು ಅಂತ ಅದು ಸುತ್ತಮುತ್ತ ಹಳ್ಳಿಯವರಿಗೆ, ಹಳ್ಳಿಯ ನಮ್ಮ ಜನರಿಗೂ ಜನತೆಗೂ ಕೂಡ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಅದೆಲ್ಲ ಮಾಡಿದೆ. ಯಾರು ಬೇಕಾದ್ರೂ ವಾಲಂಟಿಯರ್ಸು ಬಂದು ಬಂದು ಟೀಚ್ ಮಾಡ್ತಾರೆ ಕೆಲವು ಸಾರಿ ಬೇರೆ ಬೇರೆ ದೇಶಗಳಿಂದ, ಇಂಗ್ಲೀಷು ಬೇರೆ ಭಾಷೆ ಎಲ್ಲನೂ ಹಾಗೆಲ್ಲ ಇದೆ. ಇನ್ನೇನು ಹೇಳಬೇಕಿತ್ತಾ?
ಗೋಶಾಲಾ ಆಯುರ್ವೇದ ವೈದ್ಯ.
ಗೋಶಾಲನೂ ಇದೆ ನೋಡಿ. ಇವ್ರು ನನಗೆ ನನಗಿನ್ನು ಈಗ ಗೋಶಾಲೆ ಇದೆ. ಗೋಶಾಲೆ ಒಬ್ಬರ ಹತ್ರನೇ ಅಂತಲ್ಲ, ನಮ್ಮಗಳ ಮನೆ ಮನೆಯಲ್ಲೂ ಕೂಡ ನಮ್ಮ ಬಾ ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಒಂದೊಂದು ಹಸು ಇಟ್ಟಿದ್ರಂತೆ. ಎಲ್ಲರಿಗೂ ಕಷ್ಟ, ಈಗ ಸಿಟಿ ಲೈಫ್ ಜಾಸ್ತಿ ಆಗ್ಬಿಟ್ಟಿದೆ. ಆದರೂ ಕೂಡ ಎಲ್ಲೆಲ್ಲಿ ಸಾಧ್ಯನೋ ಒಂದು ಹತ್ತು ಹನ್ನೆರಡು ಮನೆಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಒಂದು ಇಪ್ಪತ್ತೈದು ಮನೆ ಒಂದು ಹಸುವನ್ನು ಇಡ್ಬೋದಲ್ವ ನೀವು ಆವಾಗೆಲ್ಲನೂ. ಆವಾಗ ನಿಮಗೆ ಅದು ಇದೊಂದು ಸಣ್ಣ ಗೋ ಗೋಶಾಲೆ ಮಾಡ್ಬೋದಲ್ಲ ನೀವೆಲ್ಲನೂ. ಇಪ್ಪತ್ತೈದು ಮೂವತ್ತು ಜನ ನೂರು ಜನ ಮನೆಗೆ ಫ್ಯಾಮಿಲಿ ಸೇರಿಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ, ಪ್ಯೂರ್ ಹಾಲು ಸಿಗುತ್ತೆ ನಿಮಗೆ, ಹಸುಗಳು ಒಂದು ಪ ಒಂದು ಪರಿಜ್ಞಾನ ಉಂಟಾಗತ್ತೆ <clears throat> ಅಲ್ವಾ. ಕಡೆಗೆ ಬರ್ತಾ ಬರ್ತಾ ಎಲ್ಲಿಂದ ಬರುತ್ತೆ ಹಾಲು ಅಂದರೆ ಪ್ಯಾಕೆಟಲ್ಲಿ ಬರುತ್ತೆ, ಪ್ಯಾಕೆಟಲ್ಲಿಂದ ಬರುತ್ತೆ, ಫ್ಯಾಕ್ಟ್ರಿಲಿ ಬರುತ್ತೆ. ಈ ಥರ ಜನ ಬರೋ ಚಾನ್ಸಸ್ಸು ಇವೆ. ಅದಕ್ಕೋಸ್ಕರ ಹಸು ನಾವು ಪ್ರಾಣಿಗಳ ಹಸುಗಳನ್ನು ಬೆಳೆಸಿ ಇಲ್ಲಿ ಗೋಶಾಲೆ ಮಾಡಿರೋದು ಉದಾಹರಣೆಗೋಸ್ಕರ. ಒಂದು ಕ್ಷಣ ಏನೋ ಏನು ನೀವು ಚಾನ್ಸ್ ಕೊ ಅಲ್ಲ, ಆಯುರ್ವೇದ ಕೂಡ ಇದೆ. ಅಯ್ಯೋ ನೋಡಿ ಇವ್ರು ಹೇಳ್ತಾರೆ, ನಾನು ಎಷ್ಟು ಬ್ಯುಸಿ ಇರ್ತೀನಿ ನಮ್ಮ ಪಬ್ಲಿಕ್ ಆ್ಯಕ್ಟಿವಿಟೀಸಲ್ಲಿ ಅಂದರೆ ಸೇವೆಯಲ್ಲಿ ಅಂದರೆ ಇದೆಲ್ಲ ನಾನು ಕೌಂಟ್ ಮಾಡಿ ಹೇಳ್ತಾನೆ, ಲಿಸ್ಟ್ ಕೊಡಲ್ಲ ನಾನು. ಅವರೇ ಪಾಪ ಆಯುರ್ವೇದನೂ ಇದೆ, ಇರಲಿ ಅದು ಅದು ಕೂಡ ಉಳಿಬೇಕು ಅಂತ ನೀವು ಇಷ್ಟಪಟ್ಟರೆ ಒಂದು ಸೆಕೆಂಡ್ಸ್ಗೆ ಮಾತ್ರ ಪಾಪ ಇವರು ಹೊರಗಡೆಯಿಂದ ಬಂದಿದ್ದಾರೆ, ಏನಾದರೂ ಒಂದು ರಿಫ್ಲೆಕ್ಷನ್ ಹೇಳ್ತಾರೆ. ಕನ್ನಡ ಬರಲ್ಲ, it's A ನೀತಿ.
ಒಂದು ಆಕಾರವನ್ನ ನಾವಿಲ್ಲಿ ಬಿಡುಗಡೆ ಮಾಡಬೇಕಾಗಿದೆ. ಆ ಬಿಡುಗಡೆ ಮಾಡ್ತಕ್ಕಂತಹ ಸಾಧನ ಯಾವ್ದಂದ್ರೆ ಓಂ ಗಂ ಗಣಪತಯೇ ನಮಃ ಅಂತ ಎಲ್ಲರೂ ಕೂಡ ತಾವು ತಮ್ಮ ಓಂ ಇದಂ ವಿಷ್ಣು ಚಕ್ರಮೇ ತ್ರೇಧಾ ನಿದಧೇ ಪದಂ ಸಮೂಢಮಸ್ಯ ಭಾಗಂ ಸುರೇ ಶ್ರೀ ವಿಷ್ಣವೇ ನಮಃ. ಶ್ರೀ ಕವಚಾಯ ಹುಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಅವಾಮಹೇ ಕವಿ
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದಿಭಸ್ಸೇದಸಾದನಗ್ಗ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾముಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದಿಭಸ್ಸೇದಸಾದನಗ್ಗ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದಿಭಸ್ಸೇದಸಾದನಗ್ಗ ಸ್ವಾಹ. ಓಂ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾముಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನಗ್ಗ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ
ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ಸಂ ಅಸ್ಮಿನ್ ದೇವಾಲಯ ಧರ್ಮಕರ್ತಸ್ಯ ಗೋತ್ರೋದ್ಭವಸ್ಯಾಃ ಭಾರದ್ವಾಜ ಗೋತ್ರಸ್ಯ.
ವಿಭಾವಸೋಃ ಅನಂತ ಪುಣ್ಯ ಫಲದಂ ಅಧಶಾಂತಿಂ ಪ್ರಯತ್ ಅನೋಯಾಜಂ ತತೋ ಹತ್ವಾ ಪೂರ್ಣಾಹುತಿಮದಾಚರೇತ್ ಸ್ವಾಹಾ. ಪೂರ್ವಪರಿಷೇಚನಂ ಕುರ್ಯಾತ್.
ಇವತ್ತು ಒಂದು ಪವಿತ್ರವಾದ ಸ್ಥಳದಲ್ಲಿ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಆ, ಪೂಜ್ಯ ಶ್ರೀನಿವಾಸ ಗುರೂಜಿಯವರು ಆ, ಎಲ್ಲ ಭಕ್ತರು ಕೂಡ ಯಾವಾಗಲೂ ಧರ್ಮ ಮತ್ತು ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿ ಎನ್ನುವಂತಹ ಒಂದು ಸದುದ್ದೇಶದಿಂದ ಈ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡಿದ್ರು. ಅದಾದ ನಂತರ ಈಗ ಕಳೆದ ವರ್ಷವಷ್ಟೇ ಈ ಮಹಾಗಣಪತಿ ದೇವಸ್ಥಾನವೂ ಕೂಡ ಉದ್ಘಾಟನೆ ಆಗಿರುವಂತಹದ್ದು ಬಹಳ ಸಂತೋಷ. ನಾವು ಕೂಡ ಇದೇ ಮೊದಲ ಬಾರಿಗೆ ಇಲ್ಲಿಗೆ ಬರ್ತಾ ಇದ್ದೀವಿ. ಹಿಂದೆ ಆಶ್ರಮಕ್ಕೆ ಬಂದಿದ್ವಿ, ಆದರೆ ದೇವಸ್ಥಾನಕ್ಕೆ ಬಂದದ್ದು ಇದೇ ಮೊದಲ ಬಾರಿ. ಈ ದೇವಸ್ಥಾನದ ಒಂದು ಸಾನ್ನಿಧ್ಯ ಆ, ನಮ್ಮೆಲ್ಲರನ್ನೂ ಕೂಡ ಒಂದು ರೀತಿ ಪರಮ ಪು- ಪು- ಪುನೀತರನ್ನಾಗಿಸಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ದೇವಸ್ಥಾನ ಜನರಿಗೆ ಭಕ್ತಿಯ ತಾಣವಾಗಲಿ, ಇಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳು ಬೆಳೀಲಿ ಅಂತ ಹೇಳಿ ಆಶಿಸಿ ಎಲ್ಲ ಮಠಾಧಿಪತಿಗಳು ಇಲ್ಲಿ ಆಗಮಿಸಿದ್ದಾರೆ. ಆ, ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಮೂಲಕ ಆಶಿಸ್ತೇನೆ. ನಮಸ್ಕಾರ.
ದಿಶೋ ದಿಶಾ ಮಾನೋ ಹಿ ಗುಂಸೇತ್ಯಾತವೇದೋ ಕಾಮಶ್ವಂ ಪುರುಷಂ ಜಗತ್ ಅಭಿಪ್ರದಗ್ನ ಆಗಹಿ ಶ್ರಿಯಾ ಮಾ ಪರಿಪಾತಯ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಶನ್ನೋ ಮಿತ್ರಃ ಶಂ ವರುಣಃ ಶನ್ನೋ ಭವತ್ವರ್ಯಮಾ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ನಮೋ.
ಅತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ.
For beautiful blessings today on the fourteenth of February twenty twenty-five. Everyone across the world have come today to see the one year anniversary of Mahaganapati, the blessings, all of the Ayurvedas, all of the Sanskrits that have been said today. Everyone's fully blessed with all of the humanity and the care in the world. And thank you to everybody who attended today. Namaste.
ತತಃ ಅಗ್ನಿಜಾಚಾರ್ಯ ಆಧಾರಾಯ ಪದ್ಮಾಂತಂ ಯೋಗಪೀಠಂ ಪರಿಕಲ್ಪ್ಯ.
ಓಂ ಧೂಂ ಧೂಂ ಆಧಾರಶಕ್ತಿ ಸ್ವಾಹ. ಓಂ ಧೂಂ ಕೂರ್ಮಕಾಲಾಗ್ನಯೇ ಸ್ವಾಹ. ಓಂ ಧಂ ಧರ್ಮಾಯ ಸ್ವಾಹ. ಓಂ ಜ್ಞಾನಾಯ ಸ್ವಾಹ. ಓಂ ವೈ ವೈರಾಗ್ಯಾಯ ಸ್ವಾಹ. ಓಂ ಐಂ ಐಶ್ವರ್ಯಾಯ ಸ್ವಾಹ. ಓಂ ಮಂ ಧರ್ಮಾಯ ಸ್ವಾಹ. ಓಂ ಅಂ ಅಜ್ಞಾನಾಯ ಸ್ವಾಹ. ಓಂ ಅಂ ಅವೈರಾಗ್ಯಾಯ ಸ್ವಾಹ. ಓಂ ಅಂ ಅನೈಶ್ವರ್ಯಾಯ ಸ್ವಾಹ. ಧರಂಗರೋ ಕಾಲೋ ಕರಾಳಿ ಸುಗುಣ ಲೋಹಿತಾ ಧೂಮ್ರಯೋಹಿ ಸುರಂಗಿನೇ ವಿಶ್ವರೂಪಾ ಸಪ್ತಜಿಹ್ವಾ ಪ್ರಕೀರ್ತಿತಾಃ. ಓಂ ಏಷಃ ದೇವಃ ಪ್ರದಿಶೋ ನಿಸರ್ಗಾಃ ಮುಖಾಗ್ನೇ ಮಮ ಅಭಿಮುಖೋ ಭವ ಸುಮುಖೋ ಭವ ಸುಪ್ರಸನ್ನೋ ಭವ ವರದೋ ಭವ. ತತಃ ಅಗ್ನಿಜನ್ಮ ಶಾಂತ್ಯರ್ಥಂ ಸಪ್ತಜಿಹ್ವಾ ಹೋಮಂ ಕುರ್ಯಾತ್. ಓಂ ಸ್ವಾಹಾ ಸ್ವಾಹಾ ಸ್ವಾಹಾ. ಮನೋಜವಾಯಾಂ ಪ್ರಣವೇನ ಆಜ್ಯಂ ವಾಸುದೇವ ಮಂತ್ರೇಣ ಅನ್ನಂ. ಓಂ ನಮೋ ಭಗವತೆ ವಾಸುದೇವಾಯ ಸ್ವಾಹ. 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 ಸುರೋಂದಾಯಾಂ ಸಂಕರ್ಷಣ ಮಂತ್ರೇಣ ಲಾಜಂ. ಸ್ಫುಲಿಂಗಿನ್ಯಾಂ ಪ್ರದ್ಯುಮ್ನ ಮಂತ್ರೇಣ ತಿಲಂ. ಓಂ ನಮೋ ಭಗವತೆ ಪ್ರದ್ಯುಮ್ನಾಯ ಸ್ವಾಹ. ಓಂ ನಮೋ ಭಗವತೆ ಪ್ರದ್ಯುಮ್ನಾಯ ಸ್ವಾಹ. ಓಂ ನಮೋ ಭಗವತೆ ಪ್ರದ್ಯುಮ್ನಾಯ ಸ್ವಾಹ. ಓಂ ನಮೋ ಭಗವತೆ ಪ್ರದ್ಯುಮ್ನಾಯ ಸ್ವಾಹ.
Uh, to be here in the presence of Guruji to celebrate Maha Ganapati Arka's first year anniversary. We have come from different places in the world, from U K, Canada, U S A, China, New Zealand, and we are so privileged. We have brought our children here to see the experience, the rituals, the tradition of Hinduism, and to be part of this. And they have been to the, the school, the Yoga Shalya, to feed the cows, and we are so blessed and we are so happy and very humble to be in presence of Arka Ji today. Thank you.
Which country, madam? Which country?
We, we are from the U K, England. Yes, we are from England. Both are
What is the experience of uh, this uh, yoga?
amazing. You know, I can't experience, sometimes I don't have the words because it's so special. You know, you don't have to do much. You can just stand here and just close your eyes and you feel everything. You feel the positivity. You want to bring peace. You want to be just in the presence of Ganapati and Arka Ji is the best. Kosh, Kaushiki Thakkar.
Your good name? Your name, sir?
Uh, Rupesh Thakkar.
Thank you.
ಅಗ್ನೇವಯ ಸುಪಧಾರಾಯೇ ಗಣಪತಿಗಂ ಅವಾಮಹೇ ಗಲಿಂಗ ವೀರಾಭೂಷಣೋತ್ಸಂ ಅಸ್ಮಿನ್ ದೇವಾಲಯ ಧರ್ಮಕರ್ತಸ್ಯ ಗೋತ್ರೋದ್ಭವಸ್ಯಾಃ ಭಾರದ್ವಾಜ ಗೋತ್ರಸ್ಯ.